ಫ್ರೆಂಡ್ಸ್, ನಿಮ್ಗೇನಾದ್ರು ಅನಿಸ್ತಿದ್ಯಾ ನನ್ನ ಲೈಫಲ್ಲಿ ಏನೂ ಆಗ್ತಿಲ್ಲ, ಏನು ಮೋಟಿವೇಶನ್ ಇಲ್ಲ, ಮತ್ತು ಏನು ಕೆಲಸ ಮಾಡಬೇಕು, ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಸೊ ಹಾಗಾಗಿ ಸುಮ್ಮನೆ ಕುತ್ಕೊಂಡು ರೀಲ್ಸ್ ಸ್ಕ್ರೋಲ್ ಮಾಡ್ತಿದ್ದೀರಾ? ಸೊ ಹಾಗಾದರೆ ಮರೀದಿರಾ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ. ನಾನು ಮೊನ್ನೆ ಒಂದು ರೀಲ್ ನೋಡ್ತಿದ್ದೆ ವಿರಾಟ್ ಕೊಹ್ಲಿ ಅವ್ರದ್ದು. ಸೊ ಅವರು ಆ ರೀಲಲ್ಲಿ ಹೇಳ್ತಿದ್ರು 2011ನೇ ಇಸ್ವಿಲಿ ಅವರು ಇಂಟರ್ನ್ಯಾಷನಲ್ ಕ್ರಿಕೆಟ್ ಪ್ಲೇಯರ್ ಆಗಿದ್ರಂತೆ. ಸೊ ಆಗ ಅವರು ಅವ್ರನ್ನ ಮಿರರಲ್ಲಿ ನೋಡ್ಕೊತಿದ್ರಂತೆ 2011ರಲ್ಲಿ. ಆಗ ಅವರು ತುಂಬ ಏನು ಶೇಪ್ ಆಗಿರಲಿಲ್ಲ, ಆಗೇನೋ ಅವರು ಡಯಟ್ ಮಾಡ್ತಿರ್ಲಿಲ್ಲ, ಹೆಲ್ತಿ ಫುಡ್ ತಿಂತಿರ್ಲಿಲ್ಲ. ಆಗ ಅವರು ಮಿರರ್ ನೋಡ್ಕೊಂಡು ಹೇಳ್ಕೊಂತಿದ್ರು, ಇಂಟರ್ನ್ಯಾಷನಲ್ ಕ್ರಿಕೆಟ್ ಪ್ಲೇಯರು ಈ ರೀತಿ ಕಾಣಿಸ್ಬಾರ್ದು, ಇಂಟರ್ನ್ಯಾಷನಲ್ ಕ್ರಿಕೆಟ್ ಪ್ಲೇಯರ್ ಬಂದು ಫಿಟ್ ಆಗಿರ್ತಾರೆ, ಅವರೆಲ್ಲ ತುಂಬ ಹೆಲ್ತಿ ಫುಡ್ ತಿಂತಾರೆ ಅನ್ನೋದು ಅವ್ರಿಗೆ ಗೊತ್ತಿತ್ತು. ಸೊ ಹಾಗಾಗಿ ಅವರು ನೆಕ್ಸ್ಟ್ ಡೇಯಿಂದಾನೇ ಅವರು ಜಿಮ್ಗೆ ಹೋಗೋದು ಶುರು ಮಾಡ್ತಾರೆ, ಹೆಲ್ತಿ ಫುಡ್ ತಿನ್ನೋಕೆ ಶುರು ಮಾಡ್ತಾರೆ. ಮತ್ತು ಒಂದು ಶೆಡ್ಯೂಲ್ ಹಾಕಿ ಇದೇ ಟೈಮ್ ನಾನು ಊಟ ತಿನ್ನಬೇಕು, ಇದೇ ಟೈಮ್ ನಾನು ಮಲ್ಕೊಬೇಕು, ಇದೇ ಟೈಮ್ಗೆ ಜಿಮ್ಗೆ ಹೋಗ್ಬೇಕು ಅಂತ ಒಂದು ಶೆಡ್ಯೂಲ್ ಮಾಡ್ಕೊತಾರೆ. ಆಗಿಂದ ನೋಡಿ ಅವ್ರ ಲೈಫು ಒಂಚೂರು ಚೂರೇ ಬದಲಾಗಕ್ಕೆ ಶುರು ಆಯಿತು. ಇವತ್ತು ನೀವೇನಾದರೂ ವಿರಾಟ್ ಕೊಹ್ಲಿ ಅವ್ರನ್ನ ನೋಡಿದ್ರೆ ಅವ್ರು ಎಷ್ಟು ಹೆಲ್ತಿ ಆಗಿದ್ದಾರೆ, ಎಷ್ಟು ಫಿಟ್ ಆಗಿದ್ದಾರೆ ಅಲ್ವಾ? ನಿಜ ಅಲ್ವಾ? ನೀವು ಕೇಳಿರ್ಬೋದು law of attraction, law of manifestation ಅಂತ. ಸೊ ನೋಡಿ, ನಾವು ಜಸ್ಟು ಮ್ಯಾನಿಫೆಸ್ಟ್ ಮಾಡ್ಕೊಬೇಕು, ನಮ್ಮ ಹತ್ರ ಏನಿಲ್ವೋ ಅದಿದೆ ಅಂತ ನಾವು ಅನ್ಕೊಬೇಕು. ನಿಮಗೆ ಕನ್ಫ್ಯೂಷನ್ ಆಗ್ಬೋದು, ಹೇಗೆ ಇಲ್ದಿರೋ ವಸ್ತುನ ಇದೆ ಅಂತ ಹೇಳ್ಕೊಬೇಕು ಅಂತ. ನೋಡಿ, ವಿರಾಟ್ ಕೊಹ್ಲಿ ಅವ್ರು ಕೂಡ ಅವರು ವಿಷನ್ ಮಾಡ್ಕೊಂಡ್ರು. ಅವತ್ತು 2011ನೇ ಇಸ್ವಿಲಿ ಅವರು ನಾನು ಭವಿಷ್ಯದಲ್ಲಿ ಈ ಥರ ಕಾಣಿಸ್ಬೇಕು, ಹಾಗಾಗಿ ನಾನು ಇವತ್ತಿಂದನೇ ನನ್ನ ಮೇಲೆ ನಾನು ವರ್ಕ್ ಮಾಡಬೇಕು ಅಂತ ವಿಷನ್ ಇತ್ತು ಅವ್ರಿಗೆ. ನನ್ನ ಮುಂದೆ ಹೇಗೆ ಕಾಣಿಸ್ಬೇಕು ಅನ್ನೋದು ಅವ್ರು ಆಲ್ರೆಡಿ ಅವರು ಥಿಂಕ್ ಮಾಡಿಬಿಟ್ಟಿದ್ರು. ಸೊ ಇದನ್ನ ನಾವು ಐಡೆಂಟಿಟಿ ಶಿಫ್ಟ್ ಅಂತ ಕರಿತೀರಿ. ಈ ಭೂಮಿ ಮೇಲೆ ಹುಟ್ಟಿರುವಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಕನಸು ಇರುತ್ತೆ, ಒಂದು ವಿಷನ್ ಇರುತ್ತೆ. ಎಕ್ಸಾಂಪಲ್ಲು, ನೀವೆಲ್ಲಾದರೂ ದಾರಿಲಿ ಹೋಗ್ತಾ ಅದು ಒಂದು ದೊಡ್ಡ ಮನೆ ನೋಡ್ತೀರಾ, ನಿಮ್ಗೊಂದು ಆಸೆ ಬರುತ್ತಲ್ವಾ, ನನ್ನ ಲೈಫಲ್ಲಿ ಈ ಥರದ್ದೊಂದು ಮನೆ ಬೇಕು ಅಂತ. ಅಥವಾ ನೀವು ಯಾವುದಾದ್ರೂ ಒಂದು ಒಳ್ಳೆ ಕಾರ್ ನೋಡಿದಾಗ ನಿಮಗೂ ಅನ್ಸುತ್ತಲ್ವಾ, ನನ್ನ ಲೈಫಲ್ಲೂ ಒಂದ್ಸಲಿ ನಾನು ಈ ಕಾರ್ ತೊಗೊಬೇಕು ಅಂತ. ನೋಡಿ, ಮೇಲಿರುವ ಭಗವಂತಂಗೆ ಗೊತ್ತು ನೀವು ಏನು ಕೇಪೇಬಲ್ ಆಗಿದ್ದೀರಾ ಅಂತ ಅವ್ನಿಗೆ ಗೊತ್ತು. ಸೊ ಹಾಗಾಗಿ ಆ ಸಣ್ಣ ಸಣ್ಣ ಆಸೆನ ನಿಮ್ಮ ತಲೆಗೆ ಬಿಡ್ತಾನೆ, ನೀವು ಆ ಆಸೆ ಮೇಲೆ ಕೆಲಸ ಮಾಡಲಿ, ಕೆಲಸ ಮಾಡೋಕ್ಕೆ ಶುರು ಮಾಡಲಿ ಅಂತ. ನೋಡಿ, ಇವಾಗ ನಿಮಗೆ ಅನ್ಸ್ಬೋದು, ಇದು ನನ್ನ ಕೈಲಿ ಆಗಲ್ಲ, ನನ್ನ ಹಣೆ ಬರದಲ್ಲಿ ಬರ್ದಿಲ್ಲ ಅಂತ, ಇದು ನನ್ನ ಕೈಲಿ ಯಾವತ್ತೂ ಸಾಧ್ಯ ಅಲ್ಲ ಅಂತ ನಿಮಗೆ ಇವತ್ತು ಅನ್ಸ್ಬೋದು. ಇವತ್ತು ಲೈಫಲ್ಲಿ ಸಕ್ಸಸ್ಫುಲ್ ಆಗಿರುವಂಥ ವ್ಯಕ್ತಿಗಳು ನೋಡಿ, ರಜನಿಕಾಂತ್ ಏನಾದರೂ ನಾನು ಸೂಪರ್ ಸ್ಟಾರ್ ಆಗಲ್ಲ ಅಂತ ಅಂದ್ಕೊಂಡಿದ್ರೆ ಇವತ್ತು ರಜನಿಕಾಂತ್ ಅಂತ ಹೆಸರೇ ಇರ್ತಿರ್ಲಿಲ್ಲ. ನರೇಂದ್ರ ಮೋದಿ ಅವರು ಅವರ ಕನಸಿನ ಮೇಲೆ ಅವರು ಕೆಲಸ ಮಾಡಿಲ್ಲ ಅಂತ ಅಂದಿದ್ರೆ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಿರ್ಲಿಲ್ಲ. ಮತ್ತು ನಮ್ಮ ಸಿದ್ದರಾಮಯ್ಯ ಅವರು ಕೂಡ ನಾನು ಚೀಫ್ ಮಿನಿಸ್ಟರ್ ಆಗ್ತೀನಿ ಅಂತ ಅಂದ್ಕೊಂಡಿಲ್ಲ ಅಂತ ಅಂದಿದ್ರೆ ಇವತ್ತು ಎಲ್ಲರ ಥರ ನಾರ್ಮಲ್ ಲಾಯರ್ ಆಗಿ ಕೆಲಸ ಮಾಡ್ತಿದ್ರು. ಅವ್ರಿಗೆಲ್ಲ ಒಂದು ವಿಷನ್ ಇದ್ದಿದ್ದಕ್ಕೆ ಇವತ್ತು ಅವರೆಲ್ಲ ಆ ಎತ್ತರಕ್ಕೆ ಬೆಳೆಯೋಕ್ಕೆ ಸಾಧ್ಯ ಆಗಿರೋದು. ಫ್ರೆಂಡ್ಸ್, ನಾನು ಮುಂಚೆ ತುಂಬ TV ನೋಡ್ತಿದ್ದೆ, ತುಂಬ ಮೂವೀಸ್ ನೋಡ್ತಿದ್ದೆ. 2 ಅವರ್, 3 ಅವರ್, 4 ಅವರ್ ಮೂವಿ, ಒಂದು ಮೂವಿ ಆಗಿದ್ದ ಕೂಡಲೇ ಇನ್ನೊಂದು ಮೂವಿ ವಾಚ್ ಮಾಡ್ತಿದ್ದೆ, ತುಂಬ ಟೈಮ್ ವೇಸ್ಟ್ ಮಾಡ್ತಿದ್ದೆ. ಆಮೇಲೆ ನಾನು ಒಂದು ಪಾಡ್ಕ್ಯಾಸ್ಟ್ ನೋಡೋಕ್ಕೆ ಶುರು ಮಾಡಿದೆ, the Ranveer show ಅಂದ್ಬಿಟ್ಟು ಹಿಂದಿಲಿದೆ. ಒಬ್ಬ ವ್ಯಕ್ತಿ ರಣವೀರ್ ಅಲಾಬಾದಿಯಾ ಅಂತ ಒಬ್ರಿದ್ದಾರೆ. ಅವ್ರ ಏಜ್ ಬಂದು ಸೇಮ್ ನನ್ನ ಏಜೆ. ಅವರ ಚಾನಲಲ್ಲಿ ತುಂಬ ದೊಡ್ಡ ದೊಡ್ಡ ವ್ಯಕ್ತಿ ಬರ್ತಾರೆ. ಕ್ರಿಕೆಟ್ ಪ್ಲೇಯರಲ್ಲಿ ಯುವರಾಜ್ ಸಿಂಗ್ ಬಂದಿದ್ದಾರೆ, ವಿರಾಟ್ ಕೊಹ್ಲಿ ಅವ್ರು ಕೂಡ ಬಂದಿದ್ದಾರೆ, ಕಪಿಲ್ ದೇವ್ ಕೂಡ ಅವ್ರ ಜೊತೆ ಪಾಡ್ಕ್ಯಾಸ್ಟ್ ಕೊಟ್ಟಿದ್ದಾರೆ. ಫಿಲಮ್ ಆ್ಯಕ್ಟ್ರಲ್ಲಿ ಅಕ್ಷಯ್ ಕುಮಾರ್ ಬಂದಿದ್ದಾರೆ, ಸಂಜಯ್ ದತ್ ಬಂದಿದ್ದಾರೆ, ಮತ್ತು ಪೊಲಿಟಿಷಿಯನ್ಸು ಜೈಶಂಕರ್ ಅವ್ರು ಬಂದಿದ್ದಾರೆ, Minister of External Affairs Raghuram Rajan ಅವ್ರು ಬಂದಿದ್ದಾರೆ, former Governor of Reserve Bank of India. So ನಾನು ಅವರ ಇಂಟರ್ವ್ಯೂ ಎಲ್ಲ ನೋಡೋಕೆ ಶುರು ಮಾಡಿದೆ. ಅವ್ರು ಹೇಗೆ ಸಕ್ಸಸ್ ಆದರು, ಅವ್ರು ಹೇಗೆ ವಿಷನ್ ಮಾಡ್ತಿದ್ರು, ಅವ್ರು ಹೇಗೆ ಮ್ಯಾನಿಫೆಸ್ಟ್ ಮಾಡ್ತಿದ್ರು, ಇವತ್ತು ಆ ಎತ್ತರಕ್ಕೆ ಅವ್ರು ಬೆಳೆಯೋಕ್ಕೆ ಹೇಗೆ ಸಾಧ್ಯ ಆಯಿತು, ಅವ್ರು ಪ್ರತಿಯೊಂದು ಅವ್ರ ಲೈಫ್ ಬಗ್ಗೆ ಅವರು ಒಂದೊಂದಾಗಿ ಅವರು ಎಕ್ಸ್ಪ್ಲೈನ್ ಮಾಡ್ತಿದ್ರು. ಅದು ನೋಡೋಕ್ಕೆ ತುಂಬ ಖುಷಿ ಆಗೋದು. ನನಗೆ ಆಗ ಅನಿಸ್ತು, ನಾನು ಮೂವಿ ನೋಡಿಕೊಂಡು ನಾನು ಟೈಮ್ ವೇಸ್ಟ್ ಮಾಡಿದ್ರೆ ಆ ಎತ್ತರಕ್ಕೆ ಬೆಳೆಯೋಕ್ಕಾಗಲ್ಲ ಅಂತ. ಸೊ ಹಾಗಾಗಿ ಆಗ ನಾನು ವಿಷನ್ ಮಾಡಿಕೊಂಡೆ. ಸೊ 1 ಇಯರಲ್ಲಿ ಏನಾಗಬೇಕು, 2 ಇಯರಲ್ಲಿ ಎಲ್ಲಿರಬೇಕು, 5 ಇಯರ್ಸ್ ಗೋಲ್ ಏನು ಅಂತ ಶೆಡ್ಯೂಲ್ ಮಾಡಿದ್ದೀನಿ. ನಾನು Instagram ಲ್ಲಿ 1 ಲ್ಯಾಕ್ ಫಾಲೋವರ್ ಆಗಿದ್ರು. ಸೊ ಆಗ ನೆಗೆಟಿವ್ ಕಮೆಂಟ್ಸ್ ನೋಡ್ತಿದ್ದೆ. ಯಾರೋ ಒಬ್ಬ ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಿದ್ದ. ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ, ಏನಕ್ಕೆ ಇಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡ್ತಾರಲ್ಲ, ಆ ವ್ಯಕ್ತಿಗೆ ನನ್ನ ಬಗ್ಗೆ ಏನು ಗೊತ್ತು ಅಂತ. ಆಮೇಲೆ ಯೋಚನೆ ಮಾಡ್ತಿದ್ದೆ, 1 ಲಕ್ಷ ಫಾಲೋವರ್ಸ್ ಇದ್ರು, ಈ ಒಬ್ಬ ವ್ಯಕ್ತಿ ಬಗ್ಗೆ ನಾನು ತಲೆ ಕೆಡ್ಸ್ಕೊಂಡ್ರೆ ಇನ್ನೂ 90,999 ಜನ ಇದ್ದಾರಲ್ಲ, ಪಾಪ ಅವ್ರು ನನಗಾಗಿ ವೀಡಿಯೋಸ್ ನೋಡ್ತಾರೆ, ಈ ಒಬ್ಬ ವ್ಯಕ್ತಿಗೋಸ್ಕರ ನಾನು ತಲೆ ಕೆಡ್ಸ್ಕೊಂಡ್ರೆ ಹೇಗೆ ಅಂದ್ಬಿಟ್ಟು ನಾನು ಅವತ್ತಿಂದ ಇವತ್ತವರೆಗೂ ಯಾವುದೇ ನೆಗೆಟಿವ್ ಕಮೆಂಟ್ಗಾಗಲಿ ನಾನು ತಲೆನೇ ಕೆಡ್ಸ್ಕೊಳಲ್ಲ. ನೀವು ಇಂಗ್ಲೀಷಲ್ಲಿ ಒಂದು ಕೋಟ್ ಕೇಳಿರ್ಬೋದು, "Where the mind goes, energy flows" ಅಂತ. ನಿಮ್ಮ ಮೈಂಡು ನೆಗೆಟಿವ್ ಕಡೆ ಹೋದರೆ ನಿಮ್ಮ ಎನರ್ಜಿ ಕೂಡ ನೆಗೆಟಿವ್ ಕಡೆನೇ ಹೋಗುತ್ತೆ. ನಿಮ್ಮ ಮೈಂಡ್ ಏನಾದ್ರು ಪಾಸಿಟಿವ್ ಕಡೆ ಹೋದರೆ ನಿಮ್ಮ ಎನರ್ಜಿ ಕೂಡ ಕಂಪ್ಲೀಟಾಗಿ ಪಾಸಿಟಿವ್ ಕಡೆನೇ ಫ್ಲೋ ಆಗುತ್ತೆ. ಆಗ ನೀವು ಗ್ರೋ ಆಗ್ತೀರಾ. ನೀವು ಯಾವಾಗ ನೆಗೆಟಿವ್ ಬಗ್ಗೆನೇ ಯೋಚನೆ ಮಾಡ್ತೀರೋ ಆಗ ನಿಮ್ಮ ಲೈಫು ಹಳ್ಳಕ್ಕೆ ಹೋಗ್ತಾ ಇರುತ್ತೆ, ನೀವು ಆಗ ಗ್ರೋ ಆಗಲ್ಲ. ನೋಡಿ, ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಮಲ್ಕೊಂತೀರಾ, ಇವತ್ತು ಮಲ್ಕೊಂಡಾಗ ನೀವು ನಾಳೆ ಬೆಳಿಗ್ಗೆ ಎದ್ದೋಳಲ್ಲ ಅಂತ ತೀರ್ಕೊಂಡು ಸ್ವರ್ಗಕ್ಕೆ ಹೋಗಿರ್ತೀರಾ. ದೇವ್ರ ಹತ್ರ ಬೇಡ್ಕೊಂತೀರಾ, ಭಗವಂತ ಇಷ್ಟು ಚಿಕ್ಕ ವಯಸ್ಸಿಗೆ ನಾನು ಕರ್ಕೊಂಬಿಟ್ಟಲ್ಲ, ನನ್ನ ಲೈಫ್ ಇನ್ನೂ ತುಂಬ ಇದೆ, ನಾನು ಇನ್ನೂ ಏನು ನೋಡಿಲ್ಲ, ನನಗೆ ಒಂದೇ ಒಂದು ಚಾನ್ಸ್ ಕೊಡು ಅಂತ ತುಂಬ ರಿಕ್ವೆಸ್ಟ್ ಮಾಡ್ತೀರಾ ಅಂದ್ಕೊಳ್ಳಿ. ಆಗ ಭಗವಂತ ಸರಿ ಆಯಿತು, ನಿನ್ನ ಲೈಫಲ್ಲೆಲ್ಲ ನೀನು ಮಾಡಿರೋಂಥ ಕರ್ಮಗಳು ನೋಡಿ ನಿಂಗೆ ಇನ್ನೊಂದು ಚಾನ್ಸ್ ಕೊಡ್ತೀನಿ, ಸರಿ ಆಯ್ತು ಹೋಗು ವಾಪಸ್ ಅಂತ ಕಳಿಸಿದ್ರೆ, ತಿರ್ಗಾ ನೀವು ಪುನಃ ವಾಪಸ್ ಬಂದು ಇವತ್ತು ಹೇಗಿದ್ದೀರೋ ಅದೇ ಲೈಫ್ ನೀವು ಲೀಡ್ ಮಾಡ್ತೀರಾ? ವಾಪಸ್ ಬಂದು ತಿರ್ಗಾ ನೀವು ಅದೇ ಹಳೆ ಫ್ರೆಂಡ್ಸ್, ನಿಮಗೆ ವ್ಯಾಲ್ಯೂ ಕೊಡ್ದಿರೋಂಥ ಫ್ರೆಂಡ್ಸ್ ಜೊತೆ ನೀವು ಟೈಮ್ ವೇಸ್ಟ್ ಮಾಡ್ತೀರಾ? ಅಥವಾ ನಿಮಗೆ ವ್ಯಾಲ್ಯೂ ಕೊಡ್ದಿರೋಂಥ ಗರ್ಲ್ ಫ್ರೆಂಡ್ ಆಗಲಿ ಬಾಯ್ ಫ್ರೆಂಡ್ ಆಗಲಿ ಅವ್ರ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡ್ತೀರಾ? ನಿಮ್ಮ ಲವ್ಗೆ ಬೆಲೆ ಕೊಡ್ದಿರೋರ್ ಮುಂದೆ ಹೋಗಿ ನೀವು ಪ್ರೂವ್ ಮಾಡ್ತಾನೆ ಇರ್ತೀರಾ, ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ. ತಿರ್ಗಾ ನಿಮಗೆ ಸೆಕೆಂಡ್ ಚಾನ್ಸ್ ಸಿಕ್ಕಿದ ಮೇಲೂ ನೀವು ಇದೇ ಥರ ಯೋಚನೆ ಮಾಡ್ತೀರಾ? ಇಲ್ಲ ಅಲ್ವಾ? ಸೊ ಇವಾಗ ನಿಮಗೆ ಸೆಕೆಂಡ್ ಚಾನ್ಸ್ ಸಿಕ್ಕಿದೆ ಅಂತ ಅಂದ್ಕೊಳ್ಳಿ, ನೀವೇನೇನು ಮಾಡಿಲ್ವೋ ಅದನ್ನೆಲ್ಲ ಮಾಡೋಕ್ಕೆ ಪ್ರಯತ್ನ ಪಡಿ. ನಿಮ್ಗೇನೇನು ಡ್ರೀಮ್ಸ್ ಇದೆಯೋ ಆ ಡ್ರೀಮ್ಸ್ ಮೇಲೆ ವರ್ಕ್ ಮಾಡೋಕ್ಕೆ ಶುರು ಮಾಡಿ. ನೀವು ಒಬ್ಬರೇ ಕೂತ್ಕೊಂಡು ನಿಮ್ಮ ಲೈಫ್ ಬಗ್ಗೆ ಯೋಚನೆ ಮಾಡಿ. ನಾವೆಲ್ಲ ಲೈಫ್ನ ತುಂಬ ಗ್ರ್ಯಾಂಟೆಡ್ ಆಗಿ ತೊಗೊಂಡಿದ್ದೀರಿ, ಇನ್ನೂ ಜೀವನ ತುಂಬ ಇದೆ ಅಂತ ಯೋಚನೆ ಮಾಡ್ತೀರಿ. ಆದರೆ ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ಎಕ್ಸಾಂಪಲು ನಿಮ್ಮ ವಯಸ್ಸು ಏನಾದರೂ 30 ವರ್ಷ ಆಗಿದ್ರೆ ಇನ್ನೊಂದು 30 ವರ್ಷ ಬದುಕಿರ್ಬೋದು. ಈ 30 ವರ್ಷದಲ್ಲಿ ನಿಮ್ಮ ಅರ್ಧ ಜೀವನ ನೀವು ಕಳೆದಿದ್ದೀರಾ, ಇನ್ನು ಅರ್ಧ ಜೀವನ ಉಳಿದಿದೆ. ಈ 30 ವರ್ಷದಲ್ಲಿ 30 ಸಮ್ಮರ್ ನೋಡಿದ್ದೀರಾ, 30 ವಿಂಟರ್ ನೋಡಿದ್ದೀರಾ, 30 ರೈನಿ ಸೀಸನ್ ನೋಡಿದಿರಾ. ಇನ್ನು ಉಳಿದಿರೋದು ಬರೀ 30 ಸಮ್ಮರ್ ಸೀಸನ್ನೇ, 30 ರೈನಿ ಸೀಸನ್, 30 ವಿಂಟರ್ ಸೀಸನ್ ಅಷ್ಟೇ. ದಿನ ಹೋಗೋದು ಗೊತ್ತಾಗಲ್ಲ, ವಾರ ಹೋಗೋದು ಗೊತ್ತಾಗಲ್ಲ, ತಿಂಗಳು ಕಳೆಯೋದು ಗೊತ್ತಾಗಲ್ಲ.
ಆಗಲೇ ಮೊನ್ನೆ ನ್ಯೂ ಇಯರ್ ಆದಂಗಿತ್ತು, ಆಗಲೇ ನಾವು ಸೆಪ್ಟೆಂಬರಲ್ಲಿದ್ದೀರಿ. ಇನ್ನು 3 ತಿಂಗಳಿರೋದು ಈ ವರ್ಷ ಮುಗಿಯೋಕ್ಕೆ. ನೋಡಿ, ನಿಮ್ಮ ಸರೌಂಡಿಂಗಲ್ಲಿರೋರು ಯಾರಾದರೂ ಒಬ್ಬರು ಎಕ್ಸ್ಪೈರ್ ಆದರೆ ಆ ಜಾಗದಲ್ಲಿ ನಾನಿದ್ದಿದ್ರೆ ಹೇಗೆ ನನ್ನ ಲೈಫ್ ಮುಗ್ದು ಹೋಗಿರೋದಲ್ವಾ ಅಂದ್ಬಿಟ್ಟು ನೀವು ಆ ದಿನ ಎಲ್ಲ ಅಪ್ಸೆಟ್ ಆಗಿರ್ತೀರಲ್ವಾ. ನಿಮ್ಗೆ ಅವಾಗ ಅನಿಸುತ್ತೆ ಏನಾದರೂ ಮಾಡಬೇಕು, ಇರುವಂಥ ಲೈಫಲ್ಲಿ ಏನಾದರೂ ಪ್ರೂವ್ ಮಾಡಬೇಕಂತ ಅನ್ಸುತ್ತಲ್ವಾ. ಆ ಮೂಮೆಂಟ್ಗೆ ಅನಿಸುತ್ತೆ, ಆ ದಿನ ಅನಿಸುತ್ತೆ, ಆಮೇಲೆ ತಿರ್ಗಾ back to life, back to normal ಆಗಿ ಹೋಗ್ತೀರಿ. Death is not something to get scared of, but it is something to make more aware and awake in life. ನಿಮ್ಮ ಟೈಮ್ನ ನೀವು ವೇಸ್ಟ್ ಮಾಡಬೇಡಿ. ಸುಮ್ಮನೆ ಬೇರೆಯವ್ರ ಹತ್ರ ಆರ್ಗ್ಯೂ ಮಾಡೋದ್ರಲ್ಲಿ ನೀವು ನಿಮ್ಮ ಟೈಮ್ ವೇಸ್ಟ್ ಮಾಡಬೇಡಿ. ಇವಾಗ ಕೆಲವರು ತುಂಬ ವಾದ ಮಾಡ್ತಾನೆ ಇರ್ತಾರೆ. ಕೆಲವ್ರು ಹೇಳ್ತಾರೆ ಆನೆಗೆ ರೆಕ್ಕೆ ಇದೆ, ಆನೆ ಹಾರುತ್ತೆ ಅಂತ. ನೀವಾಗ ಅವ್ರಿಗೆ ಹೇಳಿ, ಹೌದು ಆನೆ ಹಾರುತ್ತೆ, ನಿನ್ನೆ ಸಾಯಂಕಾಲ ನಾನು ಕಿಟಕಿ ಹತ್ರ ಬಂದಿತ್ತು ಅಂತ ಹೇಳಿ. ನೀವು ಆರ್ಗ್ಯೂ ಮಾಡೋಕ್ಕೆ ಹೋಗ್ಬೇಡಿ. ನೀವು ಖುಷಿಯಾಗಿರಿ, ನಿಮ್ಮ ಸರೌಂಡಿಂಗ್ ಎಲ್ಲ ಖುಷಿಯಾಗಿ ಮಡಗಿ. ನೀವು ಯಾರನ್ನಾದ್ರು ಮೀಟ್ ಆದಾಗ ಆ ವ್ಯಕ್ತಿ ಖುಷಿಯಾಗಬೇಕು. ಅಯ್ಯೋ ಇವನು ಯಾಕೆ ಬಂದಪ್ಪ ನನ್ನ ಮೂಡ್ ಆಫ್ ಮಾಡೋಕ್ಕೆ ಅನ್ನೋ ರೀತಿ ಇರಬಾರ್ದು. ಇಲ್ಲಿವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನನ್ನ ಮೊದಲನೇ ವೀಡಿಯೋಗೆ ಅಷ್ಟು ರೆಸ್ಪಾನ್ಸ್ ಬರುತ್ತೆ ಅಂತ ನಾನು ಇಮ್ಯಾಜಿನ್ ಕೂಡ ಮಾಡಿರಲಿಲ್ಲ. ಬಟ್ ನೀವು ತೋರಿಸಿರೋ ರೆಸ್ಪಾನ್ಸ್ಗೆ ಹ್ಯಾಟ್ಸ್ ಆಫ್. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೇನೋ ಇಷ್ಟ ಆಗಿದ್ರೆ ಮರೀದಿರ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. Thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮರೀದಿರ ಭೇಟಿಯಾಗೋಣ. ಬಾಯ್.